ನಾನು ವೀಡಿಯೋ ಮಾಡಬೇಕಾ ಫಸ್ಟ್ ಆಫ್ ಆಲ್ ಈ ಕಮ್ಯುನಿಟಿಲಿ ಏನು ಮಾಡೋದು ವೀಡಿಯೋನ? ಹಾಯ್, ಫೇಕ್ ಮೋಟರ್ ಸೈಕಲ್ ಎಂಥೂಸಿಯಾಸ್ಟ್ ಆಗಿ ಬಂದು ಕಂಟೆಂಟ್ ಮಾಡಿದ್ರೆ ಅದು people will see through it. Full ಕೇಳಿ ನನ್ನ ಮಾತನ್ನ, ಏಕ್ದಮ್ ಅಫೆನ್ಸಿವ್ ಆಗಿ ತೊಗೊಬೇಡಿ. ಈ ನನ್ನ ಮಗ ಅವನಿಗೆ ಮಾತ್ರ ಸಪೋರ್ಟ್ ಮಾಡ್ತಾವನೆ. ಇವ್ರಿಗೆ ಹೇಳ್ತಾರೆ ಇವ್ರು ರೆಂಟೆಡ್ ಬೈಕ್ಸು, ಫ್ಯಾಮಿಲಿನಲ್ಲಿ ಯಾರೋ ಫಂಡ್ ಮಾಡ್ತಿದ್ದಾರೆ, ಇವಾಗ ಅವ್ರು ಜಾಸ್ತಿ ಇವ್ರು ಕಮ್ಮಿ, ಅದೆಲ್ಲ ನಾನು ಹೇಳ್ಕೊಲ್ಲಪ್ಪ. ಮತ್ತೆ ಅವರು one of the key major pillars ಈ ಕಮ್ಯುನಿಟಿ ಬಿಲ್ಡ್ ಆಗೋದಕ್ಕೆ. ಇವ್ರು ಟ್ರಿಗರಿಂಗ್ ಬಟನ್ನು ಅವ್ರ ಕೈಲಿದೆ ನಂಗಾಯ್ತು. ಮೊನ್ನೆ ನಾನು ಮತ್ತೆ ಟ್ರಿಪಲ್ ಎಸ್ ಅವರು ಮಾತಾಡ್ತಾ ಇದ್ವಿ, ಅವರು ಅಪ್ಸೆಟ್ ಆಗಿ ಮಾತಾಡ್ತಾರೆ, ನಾನು ಅಪ್ಸೆಟ್ ಆಗಿ ಮಾತಾಡ್ತಾ ಇದ್ದೆ. ಏನಪ್ಪ ಈ ಥರ ಆಗೋಯ್ತು ನಮ್ಮ ಕಮ್ಯುನಿಟಿ, ಎಲ್ಲಿಗೋಗಿ ನಿಲ್ತಿದೆ, ಏನಿದು ಇಂಟೆನ್ಷನ್ಸ್ ಎಲ್ಲ ರಾಂಗ್ ಆಗ್ತಿದೆಯಲ್ಲ, ಒಬ್ಬರು ಕೆರಿಯರ್ ಇನ್ನೊಬ್ಬರು ಖತಮ್ ಮಾಡ್ಬೇಕಂತ, ಅವ್ರು ಇವ್ರ ಕೆರಿಯರ್ನ ಖತಮ್ ಮಾಡಬೇಕು ಅಂತ ಯೂಟ್ಯೂಬ್ನಲ್ಲಿ ಯೂನಿಟಿ ಅನ್ನೋದು ಪದ ಹೊರಟೋಗಿ ಎನಿಮಿಟಿ ಫುಲ್ಲು ಬೆಳೆದು ಬಿಟ್ಟಿದೆಯಲ್ಲ ತುಂಬ. ನಮಸ್ಕಾರ ಗುರುವೇ, ಹೇಗಿದ್ದೀರಾ? ಆರಾಮ? ಕೆಲ್ಸಗಳೆಲ್ಲ ಹೇಗೆ ನಡೀತಾ ಇದೆ? ನಂದೆಲ್ಲ ಆರಾಮಾಗಿ ನಡೀತಾ ಇದ್ದೆ. ಏನಪ್ಪ ಇಷ್ಟು ದಿವಸ ಅವ್ರ ವಿಡಿಯೋಸ್ ಎಲ್ಲ ಸಿಕ್ಕಾಪಟ್ಟೆ ಲಾಂಗ್ ಬ್ರೇಕ್ ತಗೊಂಡ್ಬಿಟ್ಟಿದ್ಯಾ? ನಾನು ಲಾಂಗ್ ಬ್ರೇಕ್ ತಗೊಂಡಿಲ್ಲಪ್ಪ, ಲಾಂಗ್ ರೈಡ್ ಮೇಲೆ ಹೋಗಿದ್ದೆ. ಸೀದಾ ಲದಾಖಿಗೆ ಹೋಗಿ ಬಂದಿದ್ದು, ರೋಡ್ ಟ್ರಿಪ್ಪು ಬೆಂಗಳೂರಿಂದ ಲದಾಖ್, ಲದಾಖಿಂದ ವಾಪಸ್ ಬೆಂಗಳೂರು ಇದೇ ಗಾಡಿಯಲ್ಲೇ ಹೋಗಿ ಬಂದಿರೋದು. ಅದರಿಂದ ಒಂದು ಇಪ್ಪತ್ತೊಂದು ದಿವಸ ರೋಡ್ ಟ್ರಿಪ್ ಆಯಿತು. ರೋಡ್ ಟ್ರಿಪ್ ವೀಡಿಯೋಸ್ನ ಶಾರ್ಟ್ಲಿ ಅಪ್ಲೋಡ್ ಮಾಡ್ತೀನಿ, ಅದಕ್ಕೆ ಸ್ವಲ್ಪ ಟೈಮ್ ತೊಗೊಳ್ತೇನೆ ಎಡಿಟಿಂಗ್ ಎಲ್ಲ. ನಾನು ರೋಡ್ ಟ್ರಿಪ್ ಆ ಕಡೆ ಇದ್ದೆ, ಈ ಕಡೆ ಕಮ್ಯುನಿಟಿಯಲ್ಲಿ ಸಿಕ್ಕಾಪಟ್ಟೆ controversies ಅದೆಲ್ಲ ನಡೀತಾ ಇತ್ತು. ನಂಗಷ್ಟು ಗೊತ್ತಾಗ್ತಿರ್ಲಿಲ್ಲ ಏನೇ ನಡೀತಾ ಇತ್ತು ಅಂದ್ಬಿಟ್ಟು, ಏನಕ್ಕಂದ್ರೆ ಇಂಟರ್ನೆಟ್ ಅಲ್ಲಿ ತುಂಬ ಕಮ್ಮಿ ಅಲ್ಲ ಆ ಕಡೆ ಎಲ್ಲ. ಈ ಕಡೆ ಬಂದಮೇಲೆ ಎಲ್ಲ ಆಲ್ಮೋಸ್ಟ್ ಗೊತ್ತಾಯ್ತು ಏನೇನು ನಡೀತು, ಏನೇನಾಯಿತು ಕಾಂಟ್ರವರ್ಸೀಸು. ನಾನು ಇದೇ ಕಮ್ಯುನಿಟಿಯಲ್ಲಿ ಇದ್ಕೊಂಡು ನನಗೂ ಬೇಜಾರಾಗುತ್ತೆ, ಏನಪ್ಪ ಇಷ್ಟೊಂದು ಎಕ್ಸ್ಟ್ರೀಮ್ ಆಗಿ ಹೋಗ್ಬಿಟ್ಟಿದೆಯಲ್ಲ ಸಿಚುವೇಶನ್ನು. ಅದಕ್ಕೆ ಈ ವಿಡಿಯೋನಲ್ಲಿ ನಾನು ಬೇಸಿಕಲಿ ನನ್ನ ಥಾಟ್ಸ್ನ ಶೇರ್ ಮಾಡ್ತೀನಿ. ಯಾವುದು ಸರಿ, ನನ್ನ ಪ್ರಕಾರ ಯಾವುದು ಸರಿ ಯಾವುದು ಸರಿ ಅಲ್ಲ ಅನ್ನೋದ್ರ ಬಗ್ಗೆ ಮಾತಾಡ್ತೀನಿ. ನಾನು ಯಾರು ಸಪೋರ್ಟ್ ಆಗು ಮಾತಾಡಲ್ಲ, ನಾನು ಯಾರು ಅಗೇನ್ಸ್ಟ್ ಆಗು ಮಾತಾಡಲ್ಲ. ನನಗೆ ಗೊತ್ತು ಈ ಒಂದು ಪರ್ಟಿಕ್ಯುಲರ್ ಕಾಂಟ್ರವರ್ಸಿ, ರೈವಲ್ರಿ, ರಿವೆಂಜು, ಗ್ರಜ್ಜು ಇದು ತುಂಬ ಎಕ್ಸ್ಟ್ರೀಮ್ಗೆ ಹೋಗ್ತಿದೆ, ತುಂಬ ಕಾಂಪ್ಲೆಕ್ಸ್ ಬೇರೆ ಇದೆ. ಪ್ರಾಬ್ಲಿ ನಾನು ಎಲ್ಲ ಪಾಯಿಂಟ್ಸ್ನು ಮೈಂಡಲ್ಲಿ ನನಗೆ ಅಷ್ಟು ಜ್ಞಾಪಕ ಇರಲ್ಲ, ಯಾವುದು ಮೇಜರ್ ಅನಿಸ್ತು ನನಗೆ ಅದ್ರ ಬಗ್ಗೆ ಮಾತ್ರ ಮಾತಾಡ್ತೀನಿ. ಅದ್ರ ಜೊತೆಗೆ ನಾನು ಶೇರ್ ಮಾಡೋ ಥಾಟ್ಸು ಸ್ವಲ್ಪ ಜನಕ್ಕೆ ಓಕೆ ಕರೆಕ್ಟಾಗಿ ಹೇಳ್ತಾನೆ ಅಂತ ಅನ್ನಿಸ್ಬೋದು, ಇನ್ನೊಂದಷ್ಟು ಜನಕ್ಕೆ ಅಫೆನ್ಸಿವ್ ಆಗು ಇರ್ಬೋದು. ಅದೇ I can't help. ನಾನು ಏನು ಹೇಳ್ತೀನಿ, ಒಂದು ಸ್ವಲ್ಪ ಯೋಚನೆ ಮಾಡಿ ಥಾಟ್ ಕೊಡಿ, ಏಕ್ದಮ್ ಸೈಟ್ಸ್ ತೊಗೊಂಡ್ಬಿಡ್ಬೇಡಿ. ನಿಮಗೆ ಏನನ್ಸುತ್ತೆ ಅದನ್ನು ಕಮೆಂಟ್ಸಲ್ಲಿ ಹೇಳಿ. ಓಕೆ, ಇವಾಗ ಸೀದಾ ಟಾಪಿಕ್ಗೆ ಜಂಪ್ ಆಗೋಣ. ಒಬ್ರ ಮೇಲೆ ಸಿಕ್ಕಾಪಟ್ಟೆ ಕಮೆಂಟ್ಸ್ ಬರ್ತಿದೆ, ಅವ್ರು ಮೋಟೋ ವ್ಲಾಗರೇ ಅಲ್ಲ, ಆ ಕ್ವಾಲಿಟೀಸೇ ಇಲ್ಲ, ಅವ್ರ ಗಾಡಿಗಳ್ನೂ ಓಡಿಸಲ್ಲ, ಅವರು ಮೀಮ್ ಕ್ರಿಯೇಟರು, ಅವರು ಎಡಿಟರು. ನೋಡಿ, ನಾನು ಹೇಳೋದಿಷ್ಟೇ, ಮೋಟೋ ವ್ಲಾಗರ್ ಆಗೋದಕ್ಕೆ ಯಾವುದು ಕೋರ್ಸ್ ಏನಿಲ್ಲ, ಓಕೆನಾ? ಇವಾಗ ಕೋರ್ಸ್ನ ಕಂಪ್ಲೀಟ್ ಮಾಡಿ ಸರ್ಟಿಫಿಕೇಟ್ ಮೇಲೆ ಸೈನ್ ಮಾಡಿಸ್ಕೊಂಡು ನಾನು ಮೋಟೋ ವ್ಲಾಗರ್, ಇವಾಗ ನಾನು ಮೋಟೋ ವ್ಲಾಗಿಂಗ್ ಮಾಡ್ತೀನಿ ಅನ್ನೋದಕ್ಕೆ ಆ ಥರ ಯಾವುದು ಟ್ರೈನಿಂಗು ಕೋರ್ಸ್ ಎಲ್ಲ ಇಲ್ಲ. ಮೋಟೋ ವ್ಲಾಗಿಂಗ್ ಮಾಡೋದಕ್ಕೆ ನನ್ನ ಪ್ರಕಾರ ಅವ್ರು ಮೋಟರ್ ಸೈಕಲ್ ಎಂಥೂಸಿಯಾಸ್ಟ್ ಆಗಿದ್ರೆ ಸಾಕು. ಫೇಕ್ ಮೋಟರ್ ಸೈಕಲ್ ಎಂಥೂಸಿಯಾಸ್ಟ್ ಆಗಿ ಬಂದು ಕಂಟೆಂಟ್ ಮಾಡಿದ್ರೆ ಅದು people will see through it. ನಾನು ಅವ್ರ ಹತ್ರ ಮಾತಾಡಿದ್ದೀನಿ, ತುಂಬಾ ಟೈಮ್ ಸ್ಪೆಂಡ್ ಮಾಡಿದ್ದೀನಿ, ನನಗೆ ಗೊತ್ತು ಅವರು motor cycle enthusiast. Probably travel ಮಾಡಲ್ಲ ಜಾಸ್ತಿ ಮೋಟರ್ ಸೈಕಲ್ ಮೇಲ್ಗಡೆ, ಅದು ಅವ್ರ ಪರ್ಸನಲ್ ಚಾಯ್ಸು. ಇವಾಗ ಮೋಟೋ ವ್ಲಾಗರ್ ಆಗಬೇಕು ಅಂದರೆ ಲದಾಖು, ಜಾನ್ಸ್ಕಾರು, ಇಲ್ಲ ಸ್ಪಿಟಿ, ನಾರ್ತ್ ಈಸ್ಟು ಈ ಸರ್ಕ್ಯೂಟ್ನ ಕಂಪ್ಲೀಟ್ ಮಾಡ್ಕೊಂಬಂದ್ರೆ ಮೋಟೋ ವ್ಲಾಗರು. ಇಲ್ಲ ಸೂಪರ್ ಬೈಕ್ ಎತ್ಕೊಂಡು ಬ್ರೇಕ್ಫಾಸ್ಟ್ ರೈಡ್ಸ್ನ, ಗ್ರೂಪ್ ರೈಡ್ಸ್ನ ಮಾಡ್ತಾ ಇದ್ರೇ ಮೋಟೋ ವ್ಲಾಗರ್ ಅಂತನೂ ಅಲ್ಲ. ಗಾಡಿಗಳು ತೊಗೊಂಡು ಅವ್ರ ಪಾರ್ಕಿಂಗ್ ಲಾಟಲ್ಲಿ ನಿಲ್ಲಿಸ್ಕೊಂಡು ಅದು ನೋಡಿ ಖುಷಿ ಪಟ್ರು, at the end of the day ಅವರು ಮೋಟರ್ ಸೈಕಲ್ ಎಂಥೂಸಿಯಾಸ್ಟ್, ಮೋಟೋ ವ್ಲಾಗರೇ. ಅವರಿಂದನೂ ಕಮ್ಯುನಿಟಿಗೆ ತುಂಬ ಕಾಂಟ್ರಿಬ್ಯೂಷನ್ ಇದೆ. ನೋಡಿ, ನಾನು ಸ್ವಲ್ಪ ಈ ಸಿಚುವೇಶನಿಂದ ಆಚೆ ಬಂದು ಮಾತಾಡ್ತಾ ಇದ್ದೀನಿ. ಸಿಚುವೇಶನ್ ಒಳಗಡೆ ಇದ್ದು ಕೋಪದಲ್ಲಿ ಅವ್ನು ಹಂಗೆ ಮಾಡ್ದ, ಇವ್ನು ಹಿಂಗೆ ಮಾಡ್ದ, ಅವ್ನು ಈ ಥರ ತಪ್ಪು ಮಾಡಿದ್ದಾನೆ, ಹಿಂಗೆ ಹೆಸರು ಮಾಡಿದ್ರು ಈ ಥರ ಮಾಡ್ತಿದ್ದಾನೆ, ಗ್ರೂಪಿಸಮ್ ಮಾಡ್ತಿದ್ದಾನೆ, ಅದು ಹಂಗೆ ಮಾಡ್ತಿದ್ದಾನೆ, ಅಲ್ಲಿ ತೊಗೊಂಡೋಗಿ ಬ್ರಾಡ್ಕಾಸ್ಟ್ ಚಾನಲ್ ಹಾಕ್ತಾನೆ, ಹಿಂಗೆ ಮಾಡ್ತಾನೆ, ಹಂಗೆ ಮಾಡ್ತಾನೆ, ಅದನ್ನೆಲ್ಲ ಪಕ್ಕಕ್ಕಿಟ್ಟು ಆ್ಯಸ್ ಎ ಹೋಲ್ ಅದರಿಂದ ಆಚೆ ಬಂದು ನಾನು ಹೇಳ್ತಾ ಇರೋದು ಕಾಂಟ್ರಿಬ್ಯೂಷನ್ ತುಂಬ ಇದೆ ಅವ್ರ ಕಡೆಯಿಂದ ಕಮ್ಯುನಿಟಿಗೆ. ಎಲ್ಲರೂ ಕಾಂಟ್ರಿಬ್ಯೂಟ್ ಮಾಡಿದ್ದಾರೆ, ಎಲ್ಲರೂ ಬ್ರಿಕ್ ಬೈ ಬ್ರಿಕ್ ಇಟ್ಟು ಕಮ್ಯುನಿಟಿನ ಬೆಳೆಸಿದ್ದಾರೆ. ನನಗೇನು ಪ್ರೌಡ್ ಫೀಲ್ ಗೊತ್ತಾ, ಅಪಾರ್ಟ್ ಫ್ರಮ್ ಎನಿ controversies, ನಮ್ಮ ಹೀರೋ ದುನಿಯಾ ವಿಜಯ್ ಅವ್ರು ಮೋಟೋ ವ್ಲಾಗಿಂಗ್ ಮಾಡಿದ್ದಾರೆ, ಅದನ್ನು ಅವ್ರು ಅಚೀವ್ ಮಾಡಿದ್ದಾರೆ. ಇವಾಗ ದುನಿಯಾ ವಿಜಯ್ ಅವ್ರದ್ದಾಯ್ತು, ನೆಕ್ಸ್ಟು ಬೇರೆ ಯಾರ್ಯಾರು ನಮ್ಮ ಫೇವ್ರೇಟ್ ಹೀರೋಸ್ ಇದ್ದಾರೆ ಅವರು ಮೋಟೋ ವ್ಲಾಗಿಂಗ್ ಮಾಡಿದ್ರೆ ನಮ್ಮ ಕಮ್ಯುನಿಟಿ ಎಷ್ಟು ದೊಡ್ಡದಾಗಿ ಬೆಳೆಯುತ್ತೆ ಇನ್ನು. ಇವ್ರು ಮಾಡ್ತಾ ಇರೋದು ನನಗೆ ಪ್ರೌಡ್ ಫೀಲಿಂಗ್ ಇದೆ in terms of contributing to the community. ನೀವು ಹೇಳ್ಬೋದು ಅವ್ರ ಗ್ರೂಪಿಗೆ ಮಾತ್ರ ಅದು ಮಾಡ್ಕೊಂತಿದ್ದಾರೆ, ಅದು ಅವ್ರ ಗ್ರೂಪಿಗೆ ಮಾಡ್ಕೊಂಡ್ರು at the end of the day moto vlogging ಕಮ್ಯುನಿಟಿಗೆ contribution ಸಿಗ್ತಿದೆ. ಮತ್ತೆ ಫುಲ್ ಕೇಳಿ ನನ್ನ ಮಾತನ್ನ, ಏಕ್ದಮ್ ಅಫೆನ್ಸಿವ್ ಆಗಿ ತಗೊಂಬೇಡಿ, ಈ ನನ್ನ ಮಗ ಅವನಿಗೆ ಮಾತ್ರ ಸಪೋರ್ಟ್ ಮಾಡ್ತಾವನೆ, ಹಾಂ ಆ ಥರ ಯೋಚನೆ ಮಾಡಬೇಡಿ, ಫುಲ್ ಕೇಳಿ ಮಾತನ್ನ ಕಂಪ್ಲೀಟ್ ಆಗಿ. ಅದ್ರ ಜೊತೆಗೆ ನಮ್ಮ ಕಮ್ಯುನಿಟಿಲಿರೋ ಮೋಟೋ ಬ್ಲಾಗರೇ ಇಂಟರ್ನ್ಯಾಷನಲ್ ಲಂಡನ್ ರೈಡ್ ಇಲ್ಲಿಂದ ಅಲ್ಲಿಗೆ ಹೋಗ್ತಿದ್ದಾರೆ, ಅದಕ್ಕೂ ಫಂಡ್ ಎಲ್ಲ ರೈಸ್ ಮಾಡಿರ್ತಾರೆ ಪಕ್ಕ ಕೊಲಾಬ್ರೇಷನ್, ಬ್ರ್ಯಾಂಡ್ ಕೊಲಾಬ್ರೇಷನ್ಸ್ ಥ್ರೂ. ಈಸಿ ಅಲ್ಲ, ಅದಕ್ಕೆ ಎಷ್ಟು ಲಕ್ಷಾನುಗಟ್ಟಲೆ ಆಗುತ್ತೆ. ಪ್ರಾಬ್ಲಿ ನನಗೆ ಗೊತ್ತಿಲ್ಲ ಅಷ್ಟು ಕರೆಕ್ಟ್ ಎಷ್ಟಾಗುತ್ತೆ ಅಂತ, probably twenty plus odd lakhs ಆಗಬಹುದು ಆ ಥರ ರೈಡ್ಸ್ ಹೋಗಿ ಬರೋದಕ್ಕೆ. At least fifty percent funds ಎತ್ತಿದ್ರು biggest achievement ಅದು. ಹೇಳ್ಬೇಕಂದ್ರೆ ಒಂದು ಸ್ಟ್ರಾಂಗ್ ಕಮ್ಯುನಿಟಿ ಕ್ರಿಯೇಟ್ ಮಾಡ್ಕೊಂಡು ಅವ್ರದ್ದೇನೆ ಅವ್ರದ್ದೇ ಒಂದು ಗ್ರೂಪಲ್ಲಿ ಬ್ರ್ಯಾಂಡ್ ಕೊಲಾಬ್ರೇಷನ್ ಎಲ್ಲ ಮಾಡ್ಕೊಂಡು ಸೂಪರ್ ಅದು. ಆಕ್ಚುಲಿ ಹೇಳ್ಬೇಕಂದ್ರೆ ನನಗೆ ನನಗೆ ತುಂಬ ಖುಷಿ ಇಷ್ಟೆಲ್ಲ ಆಗ್ತಿದೆ. ಆಕ್ಚುಲಿ ಅವ್ರಿಗೆ ಫಸ್ಟ್ ಅಷ್ಟು ವ್ಯೂಸ್ ಬರ್ತಿರ್ಲಿಲ್ಲ ಅಲ್ಲ, ಆದ್ರೆ ಅವ್ರು ಈ ಲೆವೆಲ್ಗೆ ಈಗ ವ್ಯೂಸ್ ಬರ್ತಿದೆ, ಎಂಗೇಜ್ಮೆಂಟ್ ಬರ್ತಿದೆ ಇಂಟರ್ನ್ಯಾಷನಲ್ ಟ್ರಿಪ್ಗೆ. ಅದ್ರ ಜೊತೆ ನಾನು ಕೇಳ್ಪಟ್ಟೆ ಅವ್ರದ್ದು ಇನ್ಸ್ಟಾಗ್ರಾಮ್ ಅಕೌಂಟ್ ಎಲ್ಲ ಟೂ ತ್ರೀ ಡೇಸ್ನಲ್ಲೇ ಹಂಡ್ರೆಡ್ ಕೆ ಎಲ್ಲ ಕ್ರಾಸ್ ಆಗೋಗಿದೆ, ಎಕ್ಸ್ಟ್ರಾ ಹಂಡ್ರೆಡ್ ಕೆ. ಅದೆಲ್ಲ ನೆಕ್ಸ್ಟ್ ಲೆವೆಲ್ ಅಚೀವ್ಮೆಂಟ್ಸ್ ನನ್ನ ಪ್ರಕಾರ, ಓಕೆನಾ? ಇನ್ನು ಪೇಷನ್ಸ್ ಇಟ್ಕೊಂಡು ಸ್ವಲ್ಪ ಕೇಳಿ, ಸಡನ್ ಆಗಿ ಅಫೆನ್ಸಿವ್ ಆಗಿ ತಗೊಂಬೇಡಿ, ಏನೂ ಒಂದ್ ಸೈಡ್ ಮಾತ್ರ ಮಾತಾಡ್ತಾ ಇದಾರೆ ಅಂತ ಫುಲ್ ಕೇಳಿ. ಇಷ್ಟೆಲ್ಲ ಆಗಿದೆ ಕಮ್ಯುನಿಟಿನಲ್ಲಿ. ಅದ್ರ ಜೊತೆಗೆ ವೈಡರ್ ಆಡಿಯನ್ಸ್ಗೂ ಟ್ಯಾಪ್ ಮಾಡ್ತಿದ್ದಾರೆ ಅವ್ರ ಕಂಟೆಂಟ್. ಇವಾಗ ಮಕ್ಕಳಿಂದ ಹಿಡ್ದು ದೊಡ್ಡವರು ಎಲ್ಲರೂ ನೋಡ್ತಾರೆ, ಎಂಟರ್ಟೈನ್ಮೆಂಟ್ ಇದೆ ಅಂದ್ರೆ ಮೋಟೋ ವ್ಲಾಗಿಂಗ್ ಎಕ್ಸ್ಪೋಜರ್ ಸಿಗ್ತಿದೆ, ದುಡ್ಡು ರೈಸ್ ಆಗ್ತಿದೆ ಲಾಂಗ್ ರೈಡ್ಸ್ಗೆ. ನಮ್ಮ ಫಿಲಮ್ ಹೀರೋ ಬಂದು ಮೋಟೋ ವ್ಲಾಗ್ ಮಾಡ್ತಿದ್ದಾರೆ, ಫಿಲಮ್ ಪ್ರಮೋಷನ್ಸ್ ಅಟ್ಯಾಚ್ ಆಗ್ತಿದೆ, ಅಂದ್ರೆ ಒಳ್ಳೆ ಟ್ರಾಕ್ಷನ್ ಬರ್ತಿದೆ. ದುಡ್ಡು ಇನ್ವೆಸ್ಟ್ ಮಾಡೋದಕ್ಕೆ ಕಮ್ಯುನಿಟಿಗೆ ಮುಂದೆ ಬರ್ತಾರೆ ಬ್ರ್ಯಾಂಡ್ಸ್ ಎಲ್ಲ, ನಂಬರ್ ಜಾಸ್ತಿ ಆದಷ್ಟು ಅದು ಬೇಕು ನಮ್ಮ ಕಮ್ಯುನಿಟಿಗೆ. ಏನಕ್ಕಂದ್ರೆ ಹೊಸ ಕಂಟೆಂಟ್ ಕ್ರಿಯೇಟರ್ಸು ಬರೋದಕ್ಕೆ ಒಂದು ರೀಸನ್ ಇರುತ್ತೆ, ಮನೆಯಲ್ಲ ಮಾತಾಡಿ ಅಪ್ಪ ಅಮ್ಮನ ಹತ್ರ ತೋರ್ಸೋದಕ್ಕೆ ನೋಡಿ ಅವ್ರು ಇಂಟರ್ನ್ಯಾಷನಲ್ ರೈಡ್ ಹೋದ್ರು, ಅವ್ರ ಕೊಲಾಬ್ರೇಷನ್ ಅಲ್ಲಿ ಇಷ್ಟು ದುಡ್ಡು ಬಂದಿರುತ್ತೆ, ಇಲ್ಲ ಅಂದ್ರೆ ಹೀರೋ ಮಾಡ್ತಿದ್ರೆ ಮೋಟೋ ವ್ಲಾಗಿಂಗ್ ನಾನು ಮಾಡ್ತೀನಿ ಅಂತ ಒಂದು ರೀಸನ್ ಕೊಡ್ಬೋದು, ಒಂದು ಹಾಬಿಯಾಗಿ ಸ್ಟಾರ್ಟ್ ಮಾಡ್ಬೋದು ಮೋಟೋ ವ್ಲಾಗಿಂಗ್. ಅವಾಗ ಕಮ್ಯುನಿಟಿ ದೊಡ್ಡದಾದಷ್ಟು ಇನ್ವೆಸ್ಟ್ಮೆಂಟ್ಸನ್ನು ಜಾಸ್ತಿ ಆಗ್ತಾ ಬರುತ್ತೆ ಬ್ರ್ಯಾಂಡ್ಗಳಿಂದ. ನಾನು ಈ controversy ನ ಪಕ್ಕಕ್ಕಿಟ್ಟು ಮಾತಾಡ್ತಾ ಇರೋದು, ಅದರಿಂದ ನಾನು ಹೇಳೋದು ಇಷ್ಟೇ, ಅರ್ಥ ಆಗುತ್ತೆ ಅವರು ಏನಕ್ಕೆ ಇನ್ನೊಬ್ರು ಅವ್ರ ಎಡಿಟರು ಅವ್ರ ಮೋಟೋ ವ್ಲಾಗರ್ ಎಲ್ಲ ಅವರು ಚಿಂದಿ ಕಂಟೆಂಟ್ ಮಾಡ್ತಾರೆ ಅಂತ ಹೇಳೋದಕ್ಕೂ ಕಾರಣ ಇದೆ. ಏನಕ್ಕಂದ್ರೆ ಅವರು ಇವ್ರಿಗೆ ಏನೋ ಟ್ರಿಗರ್ ಮಾಡಿರ್ತಾರೆ, ಅವ್ರ ಕಡೆನೂ ಮಿಸ್ಟೇಕ್ ಇರುತ್ತೆ, ಅದರಿಂದ ಇವ್ರು ಆ ಥರ ಅವ್ರಿಗೆ ಹೇಳಿರ್ತಾರೆ.
ನೋ ಪ್ರಾಬ್ಲಮ್, ಅರ್ಥ ಆಗುತ್ತೆ. ಇವ್ರದ್ರಲ್ಲಿ ಕಾಮಿಡಿ, ಕಾಮಿಕಲ್ ಟೈಮಿಂಗು, ಮೀಮ್ಸು ಅದು ಜಾಸ್ತಿ ಇರೋದ್ರಿಂದ ಇದನ್ನೆಲ್ಲ ಕನ್ಸಿಡರ್ ಮಾಡಿದ್ರೆ ಜಾನ್ರ ಬಂದು ಇವ್ರದ್ದು mix of moto vlogging cum comedy. ಆದರೆ ಮೋಟೋ ವ್ಲಾಗರ್ ಅಲ್ಲ ಅಂತ ಹೇಳೋಕ್ಕಾಗಲ್ಲ, ಅವ್ರು ಮೋಟೋ ವ್ಲಾಗರೇ, ಆದರೆ ಅವ್ರದ್ದು ಮಿಕ್ಸ್ ಆ್ಯಂಡ್ ಮ್ಯಾಚ್ ಇರುತ್ತೆ ಅಷ್ಟೇ. ಇವಾಗ ಇನ್ನೊಂದಷ್ಟು ಜನ ಕಂಟೆಂಟ್ ಕ್ರಿಯೇಟರು ಇವ್ರಿಗೆ ಹೇಳ್ತಾರೆ, ಇವ್ರು ರೆಂಟೆಡ್ ಬೈಕ್ಸು, ಫ್ಯಾಮಿಲಿನಲ್ಲಿ ಯಾರೋ ಫಂಡ್ ಮಾಡ್ತಿದ್ದಾರೆ, ಆ ಥರ ಈ ಥರ ಅಂತೆಲ್ಲಾನು ಅವ್ರ ಮೇಲ್ಗಡೆ ಹೇಳ್ತಿರ್ತಾರೆ. ನಾನು ಹೇಳೋದಿಷ್ಟೇ, ಇದನ್ನ ಮತ್ತೆ ನನ್ನ ಥಾಟು, ಸ್ವಲ್ಪ ನಿಧಾನವಾಗಿ ಕೇಳಿ, ಏಕ್ದಮ್ ಜಂಪ್ ಮಾಡಿಬಿಡ್ಬೇಡಿ ಕನ್ಕ್ಲೂಷನ್ಗೆ. ನೋಡಿ, ಇವಾಗ ಅವ್ರು ಹೇಗೆ ಮೋಟೋ ವ್ಲಾಗಿಂಗು ಮತ್ತು ಕಾಮಿಡಿ, ಕಾಮಿಕಲ್ ಟೈಮಿಂಗ್ ಇಟ್ಟು ಜನಗಳಿಗೆ ಎಂಟರ್ಟೈನ್ಮೆಂಟ್ ಕೊಡ್ತಾರೆ, ಅದು ಅವ್ರ ಜಾನ್ರ, ಅದು ಅವ್ರ way of entertaining their audience. ಅದೇ ಥರ ಇವ್ರ way of entertaining their audience. ಇವರು ಅವ್ರಿಗೆ ಇಷ್ಟ ಬಂದಿದ್ದ ಬೈಕ್ಸ್ನ ತೊಗೊಳ್ತಾರೆ, ಎಕ್ಸ್ಚೇಂಜ್ ಮಾಡ್ಕೊತಾರೆ, ಅದನ್ನ ಕಂಟೆಂಟ್ ಮಾಡ್ತಾರೆ, ಅವ್ರ ಆಡಿಯನ್ಸ್ಗೆ ಎಂಟರ್ಟೈನ್ಮೆಂಟ್ ಕೊಡ್ತಾರೆ. ಅದು ಅವ್ರ way of entertaining their audience. ಅವ್ರ ದುಡ್ಡು ಎಲ್ಲಿಂದ ತರ್ತಾರೆ? ಅವ್ರ ಅಣ್ಣ ಕೊಡ್ತಾರೋ, ಅವ್ರ ಫ್ರೆಂಡ್ ಕೊಡ್ತಾರೋ, ಅವ್ರ ರಿಲೇಟಿವ್ಸ್ ಕೊಡ್ತಾರೋ, ಅದು ಸೆಕೆಂಡ್ರಿ. ಅದು ಅವ್ರ ಪಾಕೆಟಿಂದಾನೇ ಹಾಕ್ತಾರೋ, ಅದೆಲ್ಲ ಮ್ಯಾಟ್ರ್ ಆಗಲ್ಲ. ಏನಕ್ಕಂದ್ರೆ ನಾವಂತೂ ಅವ್ರಿಗೆ ದುಡ್ಡು ಕೊಡಲ್ಲ, ಅದು ಅವ್ರ ದುಡ್ಡು, ಅವ್ರ ರಿಸ್ಕು. ಅದೇನು ಮಾಡ್ತಾರೋ ಅದು ಅವ್ರ ರಿಸ್ಕ್. ಅವರು ಅವ್ರ ಆಡಿಯನ್ಸ್ಗೆ ತೋರಿಸ್ತಾರೆ ಹೊಸ ಹೊಸ ಬೈಕು. ಅದೂ unique way of creating content. ನನ್ನ ಪ್ರಕಾರ ಇಂಡಿಯಾಲೂ ತುಂಬಾನೇ ತುಂಬಾನೇ ಕಮ್ಮಿ ಜನ ಮಾಡೋದು ಆ ಥರ. ಕನ್ನಡದಲ್ಲಿ ಅವ್ರು ಮಾಡ್ತಿದ್ದಾರೆ, ಅವ್ರ ಆಡಿಯನ್ಸ್ಗೆ ಎಲ್ಲ ಥರ ಹೈ ಎಂಡ್ ಮೋಟರ್ ಸೈಕಲ್ಸ್ನ ತೋರಿಸ್ತಿದ್ದಾರೆ, ಅವರೂ ಎಕ್ಸ್ಪೀರಿಯನ್ಸ್ ಮಾಡ್ತಿದ್ದಾರೆ, ಎಂಜಾಯ್ ಮಾಡ್ತಿದ್ದಾರೆ. ಅದೂ ಫೇರೇಪ, ಅದು ಅವ್ರ ಕಂಟೆಂಟ್. ಇವಾಗ ಅವ್ರ ಅಗೇನ್ಸ್ಟ್ ಏನಾದರೂ ಬೇರೆ ಏನಾದ್ರು ಪ್ರಾಬ್ಲಮ್ಸ್ ಇದ್ದರೆ, ಡಿಫ್ರೆನ್ಸಸ್ ಆಫ್ ಒಪಿನಿಯನ್ ಇದ್ದರೆ, ಇಶ್ಯೂಸ್ ಇದ್ದರೆ ಆದಷ್ಟು ಆಫ್ಲೈನಲ್ಲೇ ಕ್ಲೋಸ್ ಮಾಡ್ಕೊಳ್ಳಿ. ಅವರು ಏನು ಮಾಡ್ಕೊತಾರೆ, ಬಿಸ್ನೆಸ್ಸೇ ಆಗಲಿ ಅವ್ರದ್ದು ಏನೇ ಇದ್ರೂ ಅದು ಅವ್ರಿಗೆ ಬಿಟ್ಟಿದ್ದು. ಬೇರೆಯವರು ಅದ್ರಲ್ಲಿ ಇಂಟರ್ಫಿಯರ್ ಆಗಿ ಅವ್ರು ಹಂಗೆ ಮಾಡೋದು ಹಿಂಗೆ ಮಾಡೋದ್ರಲ್ಲಿ ನನ್ನ ಪ್ರಕಾರ ಏನು ಅರ್ಥ ಇಲ್ಲ. ಮತ್ತು ಅವರು one of the key major pillars ಈ ಕಮ್ಯುನಿಟಿ ಬಿಲ್ಡ್ ಆಗೋದಕ್ಕೆ. ಅದು ಫ್ಯಾಕ್ಟ್, ನನ್ನ ಒಪಿನಿಯನ್ ಅಲ್ಲ, ಫ್ಯಾಕ್ಟ್ ಒಪ್ಕೊಳ್ಳೇಬೇಕು. ಇನಿಷಿಯಲಿ ಕೀ ಪಿಲ್ಲರ್ ಅವರು ಈ ಕಮ್ಯುನಿಟಿ ಸಿಕ್ಕಾಪಟ್ಟೆ ಟ್ರಾಕ್ಷನ್ ಬಿಲ್ಡ್ ಆಗೋದಕ್ಕೆ ಆಡಿಯನ್ಸ್ ಜೊತೆ ಅವ್ರದ್ದು ಮೇಜರ್ ಕಾಂಟ್ರಿಬ್ಯೂಷನ್ ಇದೆ ಕಮ್ಯುನಿಟಿಗೆ. ಹಂಗಂದ್ಬಿಟ್ಟು ಬೇರೆಯವ್ರು ಯಾರು ಕಾಂಟ್ರಿಬ್ಯೂಟ್ ಮಾಡೇ ಅಂತೆಲ್ಲ ನಾನು ಕೇಳ್ಬೇಡ್ರಪ್ಪ, ಪ್ರತಿಯೊಬ್ಬರೂ ಕಾಂಟ್ರಿಬ್ಯೂಟ್ ಮಾಡೋರು. ಅವಾಗ ಹೇಳ್ದಂಗೆ ಆ ಎಲ್ರೂ ಒಂದು ಬೇಸ್ಮೆಂಟ್ ಕಟ್ಟಿ ಇಟ್ಕೆ ಇಟ್ಟು ಕಮ್ಯುನಿಟಿ ಬಿಲ್ಡ್ ಮಾಡೋದಕ್ಕೆ ಎಲ್ಲರೂ ಕಾಂಟ್ರಿಬ್ಯೂಷನ್ ಇದೆ. ನಂದಿಲ್ವಾ, ನಾವು ಅವ್ರಿಗಿಂತ ಮುಂಚೆಯಿಂದ ಇದ್ದೀನಿ, ವಿತ್ ಆಲ್ ಡ್ಯೂ ರೆಸ್ಪೆಕ್ಟ್ ನಿಮ್ದು ಇದೆ ಕಾಂಟ್ರಿಬ್ಯೂಷನ್, ಎಲ್ಲರೂ ಕಾಂಟ್ರಿಬ್ಯೂಟ್ ಮಾಡಿದ್ದೀರಾ. ಯಾರು ಅಫೆಂಡ್ ಆಗ್ಬೇಡಿ, ಏನ್ ಗುರು ಅವ್ರು ಮಾತ್ರ ಮೇಲ್ಗಡೆ ಎತ್ತಿಡ್ತಿದ್ಯಾ, ನಾವೆಲ್ಲ ಏನ್ ಮಾಡೇ ಅಲ್ವಾ ಅಂತೆಲ್ಲ ನನ್ನ ಮೇಲೆ ಕೋಪ ಮಾಡ್ಕೊಂಬೇಡಿ, ಎಲ್ಲರೂ ಇದ್ದಾರೆ. ನಾನು ಇವಾಗ ಮೇಜರ್ ಕಾಂಟ್ರವರ್ಸಿ ಎಲ್ಲಿ ಯಾವ್ದ್ರ ಸುತ್ತ ನಡೀತದೆ ಅದ್ರ ಬಗ್ಗೆ ಜಾಸ್ತಿ ನಾನು ಮಾತಾಡ್ತಾ ಇರೋದ್ರಿಂದ ಎಲ್ಲದನ್ನು ಮಾತಾಡ್ಕೊಂಡು ಕೂತ್ಕೊಂಡ್ರೆ ತುಂಬಾನೇ ಲೆಂದಿ ವಿಡಿಯೋ ಆಗೋಗುತ್ತೆ, ಅದು ಸರಿ ಬರೋದಿಲ್ಲ. ಇವಾಗ ವಿಚಾರ ಬಂದ್ಬಿಟ್ಟು ಕ್ರಿಟಿಸಿಸಮು, ಒಬ್ರು ಕಂಟೆಂಟ್ ಕ್ರಿಯೇಟರು ಕ್ರಿಟಿಸೈಸ್ ಮಾಡ್ತಿರ್ತಾರೆ ಇನ್ನೊಬ್ರು ಕಂಟೆಂಟ್ ಕ್ರಿಯೇಟರ್ ಬಗ್ಗೆ. ಆ ಕ್ರಿಟಿಸಿಸಮು ಕಂಟೆಂಟ್ ಕ್ರಿಯೇಟರ್ಗೂ ಸೀಮಿತವಾಗಿದ್ರೆ ಚೆನ್ನಾಗಿರುತ್ತೆ. ಯಾವಾಗ ಫ್ಯಾಮಿಲಿ ರಿಲೇಟಿವ್ಸು ಫ್ಯಾಮಿಲಿ ಮೆಂಬರ್ಸ್ ಅದರಲ್ಲಿ ಡ್ರ್ಯಾಗ್ ಆಗ್ತಾರೆ ಅವಾಗ ಅದು ಅಗ್ಲಿ ಆಗುತ್ತೆ. ಅದು ಇವ್ರ ಬಗ್ಗೆ ಹೇಳಿದಾರ ಇನ್ನೊಬ್ರು ಕಂಟೆಂಟ್ ಕ್ರಿಯೇಟರ್ ಬಗ್ಗೆ ಹೇಳಿದಾರ ನನಗೆ ಗೊತ್ತಿಲ್ಲ. At the end of the day series of events ನೋಡಿದ್ರೆ ಯಾರ ಬಗ್ಗೆ ಅದನ್ನ ಹೇಳಿದಾರೆ, ಯಾರಿಗೆ ಡೈರೆಕ್ಟ್ ಮಾಡಿ ಹೇಳಿದಾರೆ ಅನ್ನೋದು ಎಲ್ರಿಗೂ ಸ್ವಲ್ಪ ಗೊತ್ತಾಗಿದೆ. ಆದ್ರೆ ಹೆಸರನ್ನ ತಗೊಂಡು ಹೇಳಿಲ್ಲ, ಅದು ಮೇಯ್ನು. ರಿಲೇಟಿವ್ಸ್ ಆಗಲಿ ಫ್ಯಾಮಿಲಿ ಮೆಂಬರ್ಸ್ದು ಅವ್ರನ್ನ ಡ್ರ್ಯಾಗ್ ಮಾಡಬಾರ್ದು, ಅದು ಹಂಡ್ರೆಡ್ ಪರ್ಸೆಂಟ್ ರಾಂಗು, ಮಾಡಬಾರ್ದು. ಯಾಕೆ ಸುಮ್ಮನೆ ಅವ್ರನ್ನೆಲ್ಲ ಡ್ರ್ಯಾಗ್ ಮಾಡಿಕೊಂಡು ಪರ್ಸ್ನಲ್ ಮ್ಯಾಟ್ರ್ ಬಗ್ಗೆ ಮಾತಾಡ್ಕೊಂಡು ಬೇಡ. ಕಂಟೆಂಟ್ ಏನು ನಡೀತಿದೆ, ಕಂಟೆಂಟ್ ಸುತ್ತ ಕ್ರಿಟಿಸಿಸಮ್ ಅದು ಓಕೆ, ಏನಾಗಲ್ಲ, ನೋ ಪ್ರಾಬ್ಲಮ್. ಅದಕ್ಕೆ ರಿಯಾಕ್ಷನ್ ಆಗಿ ರೆಸ್ಪಾನ್ಸ್ ಆಗಿ ಅವರು ಮಾಡಿದ ವೀಡಿಯೋಸು ನನ್ನ ಪ್ರಕಾರ ಅದೂ ಸ್ವಲ್ಪ ಓವರ್ ಬೋರ್ಡ್ ಆಯಿತು ಅನಿಸ್ತು. ಅಷ್ಟು ಎಕ್ಸ್ಟ್ರೀಮ್ ಆಗಿನೂ ಹೇಳ್ಬಾರ್ದಾಗಿತ್ತು ನನ್ನ ಪ್ರಕಾರ. ಅದನ್ನ ಬೇರೆ ಥರನೂ ಟ್ಯಾಕಲ್ ಮಾಡ್ಬೋದಾಗಿತ್ತು. ಓಕೆ, ಅರ್ಥ ಆಗುತ್ತೆ ಆ ಟೈಮಲ್ಲಿ ಆ ರೇಜಲ್ಲಿ ಅದು ಹೇಳಿರೋದು. ಆದರೆ ಅಷ್ಟು ಎಕ್ಸ್ಟ್ರೀಮ್ ಆಗಿ ಹೇಳೋದು ಏನಾಗುತ್ತಂದರೆ, ಇವಾಗ ಇವ್ರ ಟ್ರಿಗರಿಂಗ್ ಬಟನ್ನು ಅವ್ರ ಕೈಲಿದೆ ನಂಗಾಯ್ತು. ಅವರಲ್ಲಿ ಬಟನ್ ಸ್ವಿಚ್ ಮಾಡಿದಾಗ ಇಲ್ಲಿ ಟ್ರಿಗರ್ ಆಗಿ ಆ ಥರ ಅವರು ವೀಡಿಯೋಸ್ ಮಾಡ್ತಾರೆ ಅನ್ನೋ ಥರ ಆಗುತ್ತೆ. ನಮ್ಮ ಟ್ರಿಗರಿಂಗ್ ಬಟನ್ನು ನಮ್ಮ ಹತ್ರನೇ ಇಟ್ಕೊಂಡ್ರೂ ಚೆನ್ನಾಗಿರುತ್ತೆ, ಬೇರೆಯವ್ರ ಕೈ ಕೊಟ್ಟಾಗ ಏನಾಗುತ್ತೆ, ಅವ್ರು ಯಾವಾಗ ಬೇಕಾವಾಗ ಸ್ವಿಚ್ ಅಮುಕ್ತಾರೆ, ನಾವು ಟ್ರಿಗರ್ ಆಗ್ತೀವಿ ಅಂತ ನನ್ನ ಒಂದು ಒಪಿನಿಯನ್ನು. ಅವರು ರಿಯಾಕ್ಷನ್ಗೆ ಈ ಕಡೆಯಿಂದ ಎಕ್ಸ್ಟ್ರೀಮ್ ಆಗಿ ಪೊಲೀಸ್ವರೆಗೂ ಮೀಮ್ ಆಗಿ ಪೊಲೀಸವ್ರ ಪೇಜಲ್ಲಿ ನನಗೆ ಅದೆಲ್ಲ ನೋಡ್ಬಿಟ್ಟು ತುಂಬ ಬೇಜಾರಾಗೋಯ್ತು ಗುರು. ಏನಪ್ಪ ಇದು, ಛೇ. ಮೊನ್ನೆ ನಾನು ಮತ್ತು ಟ್ರಿಪಲ್ ಎಸ್ ಅವರು ಮಾತಾಡ್ತಾ ಇದ್ವಿ, ಅವರು ಅಪ್ಸೆಟ್ ಆಗಿ ಮಾತಾಡ್ತಾರೆ, ನಾನು ಅಪ್ಸೆಟ್ ಆಗಿ ಮಾತಾಡ್ತಾ ಇದ್ದೆ. ಏನಪ್ಪ ಈ ಥರ ಆಗೋಯ್ತು ನಮ್ಮ ಕಮ್ಯುನಿಟಿ, ಎಲ್ಲಿಗೋಗಿ ನಿಲ್ತಿದೆ, ಏನಿದು ಇಂಟೆನ್ಷನ್ಸ್ ಎಲ್ಲ ರಾಂಗ್ ಆಗ್ತಿದೆಯಲ್ಲ, ಎಲ್ಲಿಂದ ಎಲ್ಲಿಗೆ ಹೋಗ್ತಿದೆ, ಯೂನಿಟಿ ಎಲ್ಲೋಯ್ತು ನಮ್ಮ ಕಮ್ಯುನಿಟಿದು, ಯೂನಿಟಿನೇ ಇಲ್ಲ. ಯೂನಿಟಿ ಅನ್ನೋದು ಪದ ಹೊರಟೋಗಿ ಎನಿಮಿಟಿ ಫುಲ್ಲು ಬೆಳೆದು ಬಿಟ್ಟಿದೆಯಲ್ಲ ತುಂಬ ಎಲ್ರ ಮನಸ್ಸಲ್ಲಿ, ಎಲ್ಲಿಗೋಗಿ ನಿಲ್ತಿದೆ ಇದು. ಅವ್ರೂ ಎಫರ್ಟ್ ಹಾಕಿದರೆ ನಾನು ನನ್ನ ಕೈಲಿ ಏನು ಎಫರ್ಟ್ ಆಗುತ್ತೆ ಅದನ್ನು ಎಫರ್ಟ್ ಹಾಕಿದ್ದೀನಿ, ಇದನ್ನು ಆದಷ್ಟು ಆಫ್ಲೈನಲ್ಲಿ ಹೆಂಗಾರ ಮಾಡಿ ಸಾಲ್ವ್ ಮಾಡೋಣ ಅಂತ ಆಗಿಲ್ಲ. ಅದೇ ಇಬ್ರಿಗೂ ನನಗೂ ಟ್ರಿಪಲ್ ಎಸ್ ಇಬ್ರಿಗೂ ಬೇಜಾರಿತ್ತು ತುಂಬಾ ಮಾತಾಡಿದಾಗ. ನೆಕ್ಸ್ಟು ನನಗನ್ಸಿದ್ದು ಒಂದೇ ನೋಡಿ, ಇವಾಗ ನೀವು ಅವ್ರನ್ನ ಕ್ರಿಟಿಸೈಸ್ ಮಾಡ್ತಾ ಇದ್ರಿ, ಅವರು ನಿಮಗೆ ಅದಕ್ಕಿಂತ ಜಾಸ್ತಿ ಕ್ರಿಟಿಸಿಸಮು ಅಗ್ರೆಸಿವ್ ಆಗಿ ಮಾಡಿದ್ರು. ಇವಾಗ ನಮ್ಮ ಕಂಟೆಂಟ್ ಕ್ರಿಯೇಟರ್ಸ್ ಬಗ್ಗೆ ನಮಗೂ ಗೊತ್ತಿರುತ್ತೆ, ಓಪನ್ ಆಗಿ ಅವ್ರು ಹಂಗೆ ಹೇಳ್ತಿದ್ದಾರೆ ಅಂದರೆ ಎಲ್ಲೋ ಒಂದು ಕಡೆ ಒಂದೊಂದು ಸರಿ ಫ್ಯಾನ್ಸ್ಗೂ ಒಂದು ಎಂಟರ್ಟೈನ್ಮೆಂಟ್ ವೈಸೂ ಒಂದು ಪ್ಲೀಸಿಂಗ್ ಆಗೂ ಅವ್ರಿಗೂ ಒಂದು ಸ್ವಲ್ಪ ಖುಷಿ ಪಡಿಸೋದಕ್ಕೂ ಒಂದು ಮಾಸ್ ಡೈಲಾಗ್ಗಳೆಲ್ಲ ಹೊಡೆದು ಹಂಗಂದ ತಕ್ಷಣ ಮಾಸ್ ಡೈಲಾಗ್ ಹೊಡೆದ ತಕ್ಷಣ ಹಂಗೆ ಮಾಡಿಬಿಡ್ತಾರೆ ಅಂತನೂ ಅಲ್ಲ, ಕರೆಕ್ಟ್ ಅಲ್ಲ. ಇವಾಗ ಹಂಗೆ ಹೇಳಿದ್ದು ತಪ್ಪೇ, ಹಂಗೆ ಹೇಳ್ಬಾರ್ದಾಯ್ತು. ಅದು at the end of the day ಅದು ಉಲ್ಟಾ ಹೊಡಿಯುತ್ತೆ. ಆದರೆ ಅದನ್ನು ಅಲ್ಲಿವರೆಗೂ ಎತ್ಕೊಂಡೋಗಿ ಯಾರು ಐಡಿಯಾ ಕೊಟ್ಟರು ಈ ಥರ ಎಲ್ಲ ಮಾಡಿ ಅಲ್ಲಿಗೆಲ್ಲ ಹೋಗಿ ಆ ಲೆವೆಲ್ಗೆ ಪುಷ್ ಮಾಡಿಸಿ ಅಷ್ಟೆಲ್ಲ ಬೇಕಿತ್ತ? ಇವಾಗ ಕಾಂಟ್ರವರ್ಸಿ ಆಗುತ್ತೆ ಬೇರೆ ಕಮ್ಯುನಿಟಿಲಿ, ಫಾರ್ ಎಕ್ಸಾಂಪಲ್ ಹಿಂದಿಲೂ ಆಗುತ್ತೆ, ಎಷ್ಟೆಷ್ಟು ದೊಡ್ಡ ದೊಡ್ಡ controversies ಆಗಿದೆ. ಅದು ಹೊಡೆದಾಟಕ್ಕೆ ಬರೋ ಟೈಮ್ಗೆ ಪೊಲೀಸ್ ಬರ್ತಾರೆ, ಮಿಕ್ಕಿದ್ದೆಲ್ಲ ಬರೀ ಕಮ್ಯುನಿಟಿಲೇ ನಡೀತಾ ಇರುತ್ತೆ, ಎಂಟರ್ಟೈನ್ಮೆಂಟ್ ವೈಸನ್ನೇ ನಡ್ಕೊಂಡು ಹೆಂಗೋ ಸುಮ್ಮನೆ ಆಗ್ಬಿಡುತ್ತೆ ಅದು ಹಂಗೇನೆ ಒಂದು ಲೆವೆಲ್ಗೆ. ಆದರೆ ಇದು ನೋಡಿದ್ರೆ ನಮ್ಮ ಕನ್ನಡ ಕಮ್ಯುನಿಟಿ, ನಮ್ಮ ಕನ್ನಡ ಮೋಟೋವ್ಲಾಗ್ ಕಮ್ಯುನಿಟಿಲಿ ಇದು ಈ ಲೆವೆಲ್ಗೆ ಹೋಗ್ಬಿಟ್ಟಿದೆ ಅಂದರೆ ಎಲ್ಲದಕ್ಕೂ ಲೀಗಲ್ಲು ಪೊಲೀಸು ನನ್ನ ಪ್ರಕಾರ ಅದು ಸರಿಯಲ್ಲ. ನಮ್ಮಲ್ಲಿ ಯೂನಿಟಿ ಇರಬೇಕು, ನಮಗೆ ನಾವು ಸಪೋರ್ಟ್ ಮಾಡ್ಕೊಂಡಿಲ್ಲ ಅಂದ್ರೂ ನಮ್ಮ ಪಾಡಿಗೆ ನಾವು ಕಂಟೆಂಟ್ ಮಾಡ್ಕೊಂಡು ಅಟ್ಲೀಸ್ಟ್ ಸುಮ್ಮನೆ ಆದರೂ ಇರಬೇಕು. ಅಷ್ಟೊಂದೆಲ್ಲನೂ ಹೇಟ್ರೆಡ್ಡು ಏನಕ್ಕೆ ಅಷ್ಟೊಂದು ಪೆಂಡುಲಮ್ನ ಪುಷ್ ಮಾಡಬೇಕು ಒಂದು ಸೈಡು? ಇವಾಗ ಈ ಕಡೆ ಪೊಲೀಸ್ ಕಡೆ ಹೋಗಿದೆ, ನಾರ್ಮಲಾಗಿ ಯಾರೇ ಆದ್ರೂ ಅವರು ಕಾಯ್ತಾರೆ ಇವ್ರದ್ದು ಯಾವಾಗ ವೀಕ್ ಪಾಯಿಂಟ್ ಇರುತ್ತೆ, ಇವ್ರದ್ದು ಏನೇನು ವೀಕ್ ಪಾಯಿಂಟ್ ಮುಂಚೆ ಮಾಡಿದ್ದಾರೆ ಎಲ್ಲ ಸ್ಕ್ಯಾನ್ ಮಾಡ್ತಾರೆ. ನನ್ಗೆ ಯಾರು ಹೇಳಿಲ್ಲ ಹಿಂಗೆ ಮಾಡ್ತಾರೆ, ನಾನು ಹೇಳ್ತಾರೆ ನಾರ್ಮಲ್ ಆಗಿ ಅದೇ ಮಾಡೋದು. ಇವ್ನು ನನಗೆ ಮಾಡಿದಾನಲ್ಲ ಅಂದ್ಬಿಟ್ಟು ಅವರು ಅದನ್ನ ಯೋಚನೆ ಮಾಡೇ ಮಾಡ್ತಾರೆ. ಇವಾಗ ಇವ್ನಿಗೆ ಹೆಂಗೆ ಮಟ್ಟ ಹಾಕ್ಬೇಕು, ಮತ್ತೆ ಅವ್ರೊಂದು ಮಾಡ್ತಾರೆ, ಮತ್ತೆ ನೀವು ಮತ್ತೆ ಇವ್ರನ್ನ ಜಾಡ್ ಎಲ್ಲಿಂದ ಹಿಡಿಲಿ. ಇದು ಹೆಂಗೆ ಹೋಗ್ತಿರುತ್ತೆ ಅಂದ್ರೆ ಮಲ್ಟಿಪ್ಲೈ ಹಾಕೊಂಡೇ ಹೋಗ್ತಾ ಇರ್ತಾರೆ. ರೈವಲ್ರಿ ಎಲ್ಲಿಂದ ಎಲ್ಲೆಲ್ಲೆಲ್ಲೆಲ್ಲ ಹೋಗ್ತಾ ಇರ್ತಾರೆ, ಕಮ್ಯುನಿಟಿಗೆ ಬೈದು ಹೋಗುತ್ತೆ. ಕಮ್ಯುನಿಟಿಲಿ ಒಂದು ವೈಬ್ ಇರಬೇಕು ಒಂದು ವಿಡಿಯೋ ಮಾಡೋದಕ್ಕೂ. ಇವಾಗ ನಾವೇ ತಾನೇ ಖುಷಿಯಾಗಿ ವಿಡಿಯೋ ಮಾಡಬೇಕು, ನನಗೆ ಮೂಡ್ ಬರೋಲ್ಲ. ಏನು ಗುರು ಈ ಥರ ಎಲ್ಲ ಫುಲ್ಲು ಕಿಚಡಿ ಆಗೋಗಿದೆ, ನಾನೇನು ಖುಷಿಯಾಗಿ ಏನು ವಿಡಿಯೋ ಮಾಡಲಿ? ಅದೇ ಒಂದು ಫ್ರೆಶ್ನೆಸ್ ಇರಲ್ಲ ವಿಡಿಯೋ ಮಾಡ್ಬೇಕಂದ್ರು. ಏನು ಗುರು ಇಷ್ಟೊಂದೆಲ್ಲ ನಡೀತಾ ಇದೆ, ಇದರಲ್ಲಿ ಏನು ನಾನು ವಿಡಿಯೋ ಮಾಡೋದು? ನಾನು ವಿಡಿಯೋ ಮಾಡಬೇಕಾ ಫಸ್ಟ್ ಆಫ್ ಆಲ್ ಈ ಕಮ್ಯುನಿಟಿಲಿ ಏನು ಮಾಡೋದು ವಿಡಿಯೋನ? ಹಾಯ್ ಲೈಕ್ ಬಿಟ್ಟೆ ಹಾಕ್ಬಿಡೋಣ, ಇದು ಬೇಡವೇ ಬೇಡ, ಬೇರೆ ಏನಾರ ಮಾಡೋಣ ಅನ್ಸ್ಬಿಡುತ್ತೆ ನನಗೇನೆ. ಅಲ್ಲ ಹೇಳಿದ್ದು ನನಗೆ ಅನಿಸ್ತಿರೋದು ಒಂದೇ, ಉಗ್ರಲ್ಲಿ ಹೋಗೋದಕ್ಕೆ ಕೊಡ್ಲಿ ತಗೊಂಡ ನಂಗೆ ಆಯ್ತಿದ್ದು. ಏನು ಇಲ್ವೇ ಅಲ್ಲ ಅಷ್ಟು ಮ್ಯಾಟ್ರು, ಹೆವಿ ಎಕ್ಸ್ಟ್ರೀಮ್ಗೆ ಹೋಗ್ತಿರೋದು. ಹೊಸಬ್ರು ಪಾಪ ಬರೋ ಕಂಟೆಂಟ್ ಕ್ರಿಯೇಟರ್ಸ್ ಏನು ಯೋಚನೆ ಮಾಡ್ತಾರೆ, ಏನು ಗುರು ಇದು, ಏನು ಕಂಟೆಂಟ್ ಮಾಡ್ಬೇಕಾ ನಾನು ಹಿಂಗೆ ಈ ಲೆವೆಲ್ ಕಿತ್ತಾಡ್ತವ್ರೆ. ನನಗೆ ಈ ಗಾಡಿ ಸರ್ವಿಸ್ ಮಾಡಿಸ್ತಾ ಇವತ್ತು ಎತ್ಕೊಂಡ್ಬರ್ತಾ ಇದ್ದೀನಿ ಚೆಕ್ ಮಾಡೋದಕ್ಕೆ ಹೆಂಗೆ ಹೊಡ್ದು ಗಾಡಿ ಅಂತೆಲ್ಲ, low R P M high R P M ಎಲ್ಲ. ಅಲ್ಲಿಬ್ಬರು ಸಿಕ್ಕಿದ್ರು ನನಗೆ, ಅವ್ರು ಹೇಳ್ತಾ ಇದ್ರು ಏನು ಬ್ರೋ ಕಿತ್ತಾಡ್ತವ್ರಲ್ಲ ಬ್ರೋ, ಏನು ಇವ್ರನ್ನೆಲ್ಲ ನಾವು ಫಾಲೋ ಮಾಡ್ಬೇಕಾ ಬ್ರೋ, ಒಟ್ನಲ್ಲಿ ನಮಗಂತೂ ಮಜಾ ಸಿಗ್ತಾ ಇದೆ ಬ್ರೋ, ಅದೇನು ಕಿತ್ತಾಡ್ತಾವ್ರೋ ಗೊತ್ತಿಲ್ಲ, ರೋಡಿಗೆ ಬಂದು ಹೊಡೆದಾಡ್ದು ಇನ್ನೂ ಮಜಾ ಇರುತ್ತೆ ಬ್ರೋ ಅಂತ ನನಗಿಲ್ಲಿ ಇಬ್ಬರು ಸಬ್ಸ್ಕ್ರೈಬರ್ಸು ಹೇಳ್ತಾಯಿದ್ರು. ಮೊನ್ನೆನೊಬ್ರು ಸಿಕ್ಕಿದ್ರು, ಅವರು ಅದನ್ನೇ ಹೇಳ್ತಾಯಿದ್ರು. ಓಕೆ, ಜನ ಹೇಳೋದು ಹೇಳ್ತಾರೆ, ಅದಿದ್ದಿದ್ದೆ ಅಂತ ನೀವು ಅನ್ಕೋಬೋದು ಅಂದರೆ ಹೇಳಿದ್ದು. ಇವಾಗ ನಾನು ಹಿಂದಿ ಯೂಟ್ಯೂಬರ್ಸ್ ಬಗ್ಗೆ ಒಂದು ಎಕ್ಸಾಂಪಲ್ ಕೊಟ್ಟೆ ಅಲ್ಲ ಅವಾಗಲೇ, ಅದು ಬಿಟ್ಟಾಕಿ ನಮ್ಮ ಕನ್ನಡ ಫಿಲಮ್ ಇಂಡಸ್ಟ್ರಿಯಲ್ಲೇ ಮುಂಚೆನೆ ಹೀರೋಸೇನೆ ಅವ್ರ ಮೂವೀಸ್ನಲ್ಲಿ ಡೈಲಾಗ್ ಬರ್ಸ್ಕೊಳೋರು ಇನ್ನೊಬ್ಬರು ಹೀರೋಗೆ ಟಾಂಗ್ ಕೊಡೋ ಥರ, ಆ ಹೀರೋನು ಫಿಲಮಲ್ಲಿ ಈ ಹೀರೋಗೆ ಟಾಂಗ್ ಕೊಡೋ ಥರ ಸರಿಯಾಗಿರೋ ಮಾಸ್ ಡೈಲಾಗ್ಗಳು ಹೊಡೆಯೋರು. ಅದು ತುಂಬ ಪಾಪ್ಯುಲರ್ ಹೀರೋಸ್ ಗೊತ್ತಿರುತ್ತೆ ನಿಮಗೆ. Full fight, full mass dialogue, ಅವ್ರು ಇವ್ರಿಗೆ ಇವ್ರು ಅವ್ರಿಗೆ. ಫ್ಯಾನ್ಸ್ ಫಿಲಮ್ ನೋಡ್ಬಿಟ್ಟು ಓ ಅಂತ ಫುಲ್ ಜೋಶ್ನಲ್ಲಿ ಆ ಫ್ಯಾನ್ಸ್ಗೆ ಇವ್ರು ಉರ್ಸೋದು, ಇವರು ಆ ಹೀರೋ ಫ್ಯಾನ್ಸ್ಗೆ ಇವ್ರು ಉರ್ಸೋದು, ಅಲ್ಲಿಗೆ ಇರ್ತಿತ್ತು, ಅಲ್ಲಿಗೆ ಸೀಮಿತ ಅಷ್ಟೇ. ಅದನ್ನ ಬಿಟ್ಬಿಟ್ಟು ಆ ಹೀರೋ ಹೀರೋಗಳೇನೆ ಅಷ್ಟು ದೊಡ್ಡ ದೊಡ್ಡ ಸೂಪರ್ ಸ್ಟಾರ್ಸನ್ನೇ, ಏಯ್ ಅವ್ನಿಗೋಗಿ ಪೊಲೀಸ್ಗೆ ಹಾಕ್ಕೊಡ, ಏಯ್ ಇವ್ನಿಗೋಗಿ ಕೇಸ್ ಹಾಕು, ಅವ್ನಿಗೋಗಿ ಟ್ಯಾಗ್ ಮಾಡು, ಅವನಿಗೆ ಟ್ರೆಂಡಿಂಗ್ ಮಾಡಿಸು, ಅವ್ನಿಗೆ ಹಾಕೊಂಡು ಜಡಿ, ಇವ್ನಿಗೆ ಅವನಿಗೆ ಜಡಿ, ಅದೆಲ್ಲ ಇರಲಿಲ್ಲ. ಹೀರೋಗಳೇ ಮಾಡಿಲ್ಲ ಅಷ್ಟು ದೊಡ್ಡ ದೊಡ್ಡ ಹೀರೋಗಳು. ಕೊನೆಗೆ ಅವರೇನೇನೆ ಜೋಡಿ ಎತ್ತು ಅಂತ ಜೊತೆಗೆ ಸೇರ್ಕೊಂಡು ಪೊಲಿಟಿಕಲ್ ಕ್ಯಾಂಪೇನ್ ಮಾಡ್ಬಿಟ್ರು ಜೊತೆಗೆ ಸೇರ್ಕೊಂಡು ಅವರೇನೇನೆ. ಅದಕ್ಕಿಂತ ದೊಡ್ಡ ರೈವಲ್ರಿ ಗೌತಮ್ ಗಂಭೀರು ಮತ್ತೆ ಕೊಹ್ಲಿ ಅವ್ರದ್ದು. ಅವರೇ ಮೊನ್ನೆ ಇಬ್ರು ಕೂತ್ಕೊಂಡು ಆರಾಮಾಗಿ ಇಂಟರ್ವ್ಯೂನಲ್ಲಿ ಕಾಮ ಕೂತ್ಕೊಂಡು ಮಾತಾಡ್ತವ್ರೆ, ಕಾಂಪ್ರೂವ್ ಮಾಡ್ಕೊಂಡು. ಅಷ್ಟೆಲ್ಲ ರೈವಲ್ರಿ, ಫುಲ್ ವೈರಲ್ ವಿಡಿಯೋಸ್ ಆಗ. ಅವರಿಬ್ಬರೇ ಕೂತ್ಕೊಂಡು ಇಂಟರ್ವ್ಯೂ ಒಬ್ರಿಗೊಬ್ರು ಆರಾಮಾಗಿ ಕ್ವಶನ್ಸ್ ಕೇಳ್ಕೊಂಡು ಆರಾಮಾಗಿ ಮಜಾ ಮಾಡ್ಕೊಂಡವ್ರೆ. ನಾವು ಕಾಂಟೆಂಟ್ ಕ್ರಿಯೇಟರ್ಸು, ನಮ್ಮ ಕಮ್ಯುನಿಟಿನೂ ತುಂಬಾ ದೊಡ್ಡದಿಲ್ಲ, ಚಿಕ್ಕ ಕಮ್ಯುನಿಟಿ. ಇದ್ರಲ್ಲಿ ಈ ಲೆವೆಲ್ಗೆಲ್ಲ ಫೈಟು, ಆ ಅದೇನು ಗುರು ಅದು ಓಜಿಗೆ ಅನ್ಕೊಂಡು ಒಗ್ಗರಣೆ ಗೊಜ್ಜು. ಅದರಿಂದ ಒಂದು ಸ್ವಲ್ಪ ಎಲ್ಲರೂ ಆಚೆ ಬರಬೇಕು. ನಾನು ಹೇಳ್ತಿರೋದು ಎಸ್ಪೆಷಲಿ ಜನ ಫಾಲೋವರ್ಸ್ಗೆ. ಅದು ಯಾವ ಕಂಟೆಂಟ್ ಕ್ರಿಯೇಟರು ಪೊಲೀಸವ್ರಿಗೆ ಟ್ಯಾಗ್ ಮಾಡಿಸಿ ಅದನ್ನು ವೈರಲ್ ಮಾಡಿಸ್ಬೇಕು ಅಂತ ಯೋಚನೆ ಮಾಡಿ ಅದನ್ನು ಮಾಡಿಸಿದ್ರಲ್ಲ, ಸ್ವಲ್ಪ ಆದರೂ ಒಂದು ಸ್ವಲ್ಪ ಯೋಚನೆ ಮಾಡಬೇಕಾಗಿತ್ತು ನೀವು. ಅಲ್ಲಪ್ಪ, ನಮ್ಮ ಕಮ್ಯುನಿಟಿಲಿರೋ ಕಂಟೆಂಟ್ ಕ್ರಿಯೇಟರೇ ಮಾತಾಡಿ ಏನಾದ್ರು ಸಾಲ್ವ್ ಮಾಡ್ಸೋಣ ಅನ್ನೋದನ್ನ ಬಿಟ್ಬಿಟ್ಟು ಅಷ್ಟೊಂದು ಎಕ್ಸ್ಟ್ರೀಮ್ ಸ್ಟೆಪ್ ತೊಗೊಳೋದಕ್ಕೆ ಐಡಿಯಾ ಕೊಟ್ಟಿದ್ದೀರಲ್ಲ, ಹಾಂ ಅದು ಬೇಕಿತ್ತ ಅಷ್ಟೊಂದು ಎಕ್ಸ್ಟ್ರೀಮ್ ಸ್ಟೆಪ್ಗೆ ಐಡಿಯಾ? ಸಾಲ್ವ್ ಮಾಡಿಸೋದ್ರ ಬಗ್ಗೆ ಯೋಚನೆ ಮಾಡಬೇಕಲ್ಲ ನೀವು.
ಹಾಂ, ಹೀಟ್ ಆಫ್ the moment ತುಂಬ ರೈವಲ್ರಿ ನಡೀತಿದೆ, ಅದಕ್ಕೆ ತುಪ್ಪ ಮತ್ತು ಎಣ್ಣೆ ಉಯ್ಯೋ ಕೆಲಸ ಮಾಡಿದ್ರೆ ನೀವಿನ್ನು ಸಾಲ್ವ್ ಮಾಡ್ಸೋದಕ್ಕೆ ಏನಾರು ಮಾಡ್ಬೇಕಾಯ್ತು. ನನಗೆ ಯಾರಂತ ಗೊತ್ತಿಲ್ಲ ಐಡಿಯಾ ಕೊಟ್ಟಿರೋರು, ನಾನು ಕೊಟ್ಟಿರೋರಿಗೆ ಹೇಳ್ತಾ ಇದ್ದೀನಿ. ನಾನು ಇವ್ರಿಗೆ ಪಾಯಿಂಟ್ ಔಟ್ ಇವರೇ ಇವರೇ ಅಂತ ಹೇಳೋದಕ್ಕೆ ನನಗಂತರ ಎವಿಡೆನ್ಸ್ ಇಲ್ಲ. ಯಾರು ಕೊಟ್ಟರೋ ಅವ್ರಿಗೆ ಹೇಳ್ತಾ ಇದ್ದೀನಿ. ಅಂಥ ಕೆಲಸಗಳ ಮಾಡೋದು. ಇವಾಗ ಫೋನ್ ಮಾಡಿ ಇಲ್ಲ ಅಂದ್ರೆ ಏನೋ ಒಂದು ಹೇಳಿದ್ರೆ ಯಾಕೆ ಬ್ರೋ ಈ ಥರ ಎಲ್ಲ ಹೇಳ್ತಾ ಇದ್ದೀರಾ, ಹೇಳ್ಬೇಡಿ, ಇದನ್ನು ಕಟ್ ಮಾಡಿಬಿಡಿ ಬಿಡಿ, ನಾವೇನೋ ಮಾಡಿ ಏನೋ ಒಂದು ಸಾಲ್ವ್ ಮಾಡೋಣ, ಆ ಥರ ಒಂದು ಏನಾರು ಹೇಳೋ ಒಂದು ಸಾಲ್ವ್ ಮಾಡೋದ್ರ ಬಗ್ಗೆ ಏನಾರು ಒಂದು ಯೋಚನೆ ಮಾಡೋದು, ಕಾಂಪ್ರಮೈಸ್ ಮಾಡಿಸೋದ್ರ ಬಗ್ಗೆ ಯೋಚನೆ ಮಾಡೋದು ಬಿಟ್ಬಿಟ್ಟು ನಮ್ಮ ಕಮ್ಯುನಿಟಿ ಗುರು ಇದು, ಬೇರೆ ಯಾರಲ್ಲ. ಆದಷ್ಟು ಕಾಂಪ್ರಮೈಸ್ಗೆ ಇಶ್ಯೂನ ನಲ್ಲಿಫೈ ಮಾಡೋದ್ರ ಬಗ್ಗೆ ಯೋಚನೆ ಮಾಡಬೇಕು. ಸಿಚುವೇಶನ್ ಕೈ ಮೀರೋಗಿ ಆಗೋದೆಲ್ಲ ನಲ್ಲಿಫೈ ಆಗಲ್ಲ, ಅವ್ರು ಒಪ್ತಲೇ ಇಲ್ಲ ಅಂದಾಗ ಅವಾಗ ಬೇರೆ ರೂಟ್ ಹಿಡಿಯೋದ್ರ ಒಂದು ಅರ್ಥ ಇದೆ. ಸುಮ್ ಸುಮ್ಮನೆ ಇಟ್ಕೊಂಡ್ಬಿಡೋದು ಆ ರೂಟು. ಯಾಕೆ ಈ ಥರ ಎಲ್ಲ ಮಾಡ್ತೀರಾ? ಒಬ್ರು ಕೆರಿಯರ್ ಇನ್ನೊಬ್ರು ಖತಮ್ ಮಾಡ್ಬೇಕಂತ, ಅವ್ರು ಇವ್ರ ಕೆರಿಯರ್ನ ಖತಮ್ ಮಾಡಬೇಕು ಅಂತ ಯೂಟ್ಯೂಬ್ನಲ್ಲಿ. ನನಗೆ ಗ್ರಾವಿಟಿ ಆಫ್ the situation ಅರ್ಥ ಆಗುತ್ತೆ. Okay, at the end of the day ಇದೆಲ್ಲ ಚೆನ್ನಾಗಿದೆ, ತುಂಬಾನೇ ಕಮ್ಯುನಿಟಿ ಆಕ್ಟಿವ್ ಆಗಿದೆ, ಎಲ್ಲ ಕಡೆ ಎಲ್ಲರ ಚಾನಲ್ ವ್ಯೂಸು ಚೆನ್ನಾಗಿದೆ. ಆ ಇಂಟೆನ್ಷನ್ ಇಂದ ಒಂದು controversies ಇದ್ರು ಮಸಾಲಾನು ಇರುತ್ತೆ, ಯಾವುದು ಇದು ಚೆನ್ನಾಗಿರುತ್ತೆ. ಜಾಸ್ತಿ ನಂಬರ್ ಇರೋ ಇಬ್ರು ಕಂಟೆಂಟ್ ಕ್ರಿಯೇಟರು ವರ್ಬಲ್ ಫೈಟಿಗೆ ಬಿದ್ದಾಗ ಅದನ್ನು ಇಂಡೈರೆಕ್ಟ್ ಪಬ್ಲಿಸಿಟಿನೇ ಇರುತ್ತೆ. ಆ ಥರ ಏನಾರು ಥಾಟ್ ಇದ್ರು ಓಕೆ, ಎವ್ರಿಥಿಂಗ್ is fair. ಆದರೆ ಅಟ್ what cost? ಯಾರ್ಯಾರು ಇನ್ವಾಲ್ವ್ ಮಾಡ್ತಾ ಇದ್ದೀರಾ? ಪೊಲೀಸ್ ಅವರು, ಲೀಗಲ್ಲು ಬೇಡ. ಇವಾಗಲೂ ಫ್ಲೋಟ್ ಆಗ್ತಿದೆ ನೋಡಿದೆ ವೀಡಿಯೋಸು. ಮೊನ್ನೆ ಅವ್ರು ಈ ಕಡೆ ಬಂದಾಗ ಹೊಸಕೋಟೆ ಕಡೆ ಅವರು ಗಾಡೀಲಿ ಹೋಗೋದು ಆ ಕಡೆ ಈ ಕಡೆ ಎಲ್ಲ, ಅದನ್ನು ಫ್ಲೋಟ್ ಆಗ್ತಿದೆ ಈಗ, ಅದನ್ನು ತುಂಬ ಜನ ಅಟ್ಯಾಕ್ ಮಾಡ್ತಾ ಇದ್ದಾರೆ. ಬೇಡ, ಯಾವುದು ಇಲ್ಲಿಗೆ ಸ್ಟಾಪ್ ಮಾಡಿ. ರೈವಲ್ರಿ ಮಲ್ಟಿಪ್ಲೈ ಆಗ್ತಾ ಹೋಗ್ತಾ ಇರ್ತಿದ್ದು. ಮತ್ತು ಇನ್ನೊಂದು ಫ್ಯಾನ್ಸ್ನ ಎತ್ಕಟ್ಟೋದು ಬ್ರಾಡ್ಕಾಸ್ಟ್ ಚಾನಲ್ಲು. ಅದು ಬ್ರಾಡ್ಕಾಸ್ಟ್ ಚಾನಲ್ ಅಂದರೆ ನನಗೆ ಮೊನ್ನೆ ಗೊತ್ತಾಯ್ತು ಅದೇನಂತ. ಇನ್ಸ್ಟಾಗ್ರಾಮ್ನಲ್ಲಿ ಅದು ಮೆಸೇಜ್, ಅದು ಜಾಸ್ತಿ ಫಾಲೋವರ್ಸ್ ಆದಾಗ ಅದು ಬ್ರಾಡ್ಕಾಸ್ಟ್ ಚಾನಲ್ ಮಾಡ್ಕೊಂಡಾಗ ಅಲ್ಲಿ ಕಮ್ಯುನಿಟಿಗೆ ಆ್ಯಕ್ಟಿವ್ ಆಗಿ ಹಾಕಿದ್ರೆ ಆ ಕಮ್ಯುನಿಟಿ ಇಮಿಡಿಯೇಟಾಗಿ ಅದಕ್ಕೆ ರೆಸ್ಪಾನ್ಸಸ್ ಇರುತ್ತೆ. ಅಲ್ಲಿಂದ ಜನಗಳನ್ನ ಎತ್ಕಟ್ಟೋದು ಕಂಟೆಂಟ್ ಕ್ರಿಯೇಟರ್ ಮೇಲೆ, ಅದರಿಂದ ಹೇಟ್ ಆಗುತ್ತೆ. ಅದು ರಾಂಗೇ ಗುರು. ನೋಡಿ, ಒಂದೊಳ್ಳೆ ಸ್ಟ್ರಾಂಗ್ ಕಮ್ಯುನಿಟಿ ಬಿಲ್ಡ್ ಮಾಡ್ಕೊಂಡಿದ್ದೀರಾ, ಒಳ್ಳೊಳ್ಳೆ ಕಂಟೆಂಟ್ ಕ್ರಿಯೇಟರ್ಸ್ ಜೊತೆಗೆ ಸೇರ್ಕೊಂಡು ಕಂಟೆಂಟ್ ಮಾಡ್ತೀರಾ, ಟ್ರ್ಯಾಕ್ಷನ್ ಚೆನ್ನಾಗಿದೆ. ಬೇರೆ ಕಂಟೆಂಟ್ ಕ್ರಿಯೇಟರ್ಸ್ ಅವ್ರ ಪಾಡಿಗೆ ಅವ್ರು ಕಂಟೆಂಟ್ ಮಾಡ್ಕೊಂಡಿರ್ತಾರೆ, ನೀವು ನಿಮ್ಮ ಕಂಟೆಂಟ್ನ ಇನ್ನೂ ಸ್ಟ್ರಾಂಗ್ ಆಗಿ ಇನ್ನೂ ಮಸ್ತಾಗಿ ಫೋಕಸ್ ಮಾಡ್ಕೊಂಡು ಎತ್ಕೊಂಡು ಹೋಗಿ, ಅದನ್ನು ವೆಪನ್ ಥರ ಯೂಸ್ ಮಾಡಿಕೊಂಡು ಬೇರೆ ಕಂಟೆಂಟ್ ಕ್ರಿಯೇಟರ್ಸ್ಗೆ ಅಟ್ಯಾಕ್ ಮಾಡಬೇಡಿ. ಇನ್ನು ಸೂಪರ್ ಆಗಿರೋ ಸೋಷಿಯಲ್ ಕಾಸ್ ಅದು ಇದು ಎಷ್ಟೊಂದಕ್ಕೆ ಯೂಸ್ ಮಾಡ್ಕೊಬೋದು ಅಂತ ಸೂಪರ್ ಕಮ್ಯುನಿಟಿ ಇದೆ, ಅಷ್ಟು ಹಾರ್ಡ್ ಕೋರ್ ಫಾಲೋವರ್ಸ್ ಇದ್ದಾರೆ. ಅವ್ರನ್ನ ಬೇರೆ ಒಂದು ಡೈರೆಕ್ಷನ್ಗೆ ಡ್ರೈವ್ ಮಾಡಿದ್ರೆ ಅವ್ರು ಇನ್ನೂ ಮಸ್ತಾಗಿರೋ ಸೋಷಿಯಲ್ ಕಾಸ್ಗೆಲ್ಲನೂ ಒಳ್ಳೆ ಸಪೋರ್ಟ್ ಮಾಡ್ತಾರೆ. ಎಂತೆಂಥ ಸಿಚುವೇಶನ್ ಒಬ್ಬೊಬ್ರು ಇರ್ತಾರೆ, ಅವ್ರಿಗೆಲ್ಲ ಎಂತೆಂಥ ಫಂಡ್ ರೈಸ್ ಮಾಡ್ಬೋದು, ಅದೆಲ್ಲ ಮಾಡಿರ್ತಾರೆ ಆಲ್ರೆಡಿ. ನಾನು ಹೇಳ್ತಾ ಇರೋದು ಇನ್ನೊಂಥರನೂ ಯೋಚನೆ ಮಾಡಿದ್ರೆ ಇವಾಗ ಇದೆಲ್ಲ ರೈವಲ್ರಿನ ಪಕ್ಕಕ್ಕೆ ಇಟ್ಬಿಟ್ಟು ನಾನು ಅವಲೇ ಹೇಳ್ದಂಗೆ ಅಷ್ಟೆಲ್ಲ ಅವರು ಸ್ವಲ್ಪ ಡಿಫ್ರೆನ್ಸಸ್ ಇದ್ರೂ ಜೋಡಿ ಎತ್ತು ಅಂತ ಪೊಲಿಟಿಕಲ್ ಕ್ಯಾಂಪೇನ್ ಮಾಡಿದ್ರು. ಈ ಕಡೆ ಗೌತಮ್ ಗಂಭೀರ್, ಕೊಹ್ಲಿ ಅಷ್ಟೆಲ್ಲ ಆ ಇಂಡಿಯಾ ಇಂಟರ್ನ್ಯಾಷನಲ್ ಲೆವೆಲಲ್ಲಿರೋ ಪ್ಲೇಯರ್ಸು ಅಷ್ಟು ರೈವಲ್ರಿ ಇಟ್ಕೊಂಡು ಇಡೀ ಇಂಡಿಯಾ ನೋಡಿದೆ ಆ ರೈವಲ್ರಿನ, ಅವರು ಕೂತ್ಕೊಂಡು ಜೊತೆಗೆ ಇಂಟರ್ವ್ಯೂ ಮಾಡ್ತಾ ಇದ್ದಾರೆ. ಇನ್ನು ನಾವು ಕಂಟೆಂಟ್ ಕ್ರಿಯೇಟರ್ಸು, ನೀವು ಒಂದು ಕೊಲ್ಯಾಬ್ ಮಾಡಿ, ನೀವೂ ಯೋಚನೆ ಮಾಡಿ ಬೇರೆ ಥರನೂ ರೈವಲ್ರಿನ ಪಕ್ಕಕ್ಕಿಟ್ಟು ನಿಮ್ಮ ಫ್ಯಾನ್ಸು, ನಿಮ್ಮ ಫಾಲೋವರ್ಸ್ ಎಲ್ಲ ಯಾವ ಲೆವೆಲಿಗೆ ಖುಷಿ ಪಡ್ತಾರೆ, ಯಾವ ಲೆವೆಲ್ಗೆ ಒಂದು ವೈಬ್ ಬರುತ್ತೆ. ಒಂದು ಎಂಡ್ ಕೊಟ್ಬಿಡಿ. ಎಲ್ಲ ಕಾಂಟ್ರವರ್ಸಿಗೆ ಒಂದು ಎಂಡ್ ಅಂತ ಇರುತ್ತೆ, ಮಲ್ಟಿಪ್ಲೈ ಆಗ್ತಾ ಹೋಗ್ತಾ ಇರಬಾರ್ದು. ಅದು ರಾಂಗ್ ಡೈರೆಕ್ಷನ್ಗೆ ಹೋಗುತ್ತೆ, ಯಾರು ವೆಲ್ ಬೀಯಿಂಗಿಗೂ ಒಳ್ಳೇದಲ್ಲ ಅದು. ನಾನು ಮತ್ತೆ ಇನ್ನೂ ಡೆಪ್ತಾಗೆಲ್ಲ ಹೋಗೋಕೆ ಹೋಗಲ್ಲ, ಅದಿನ್ನೂ ಡೆಪ್ತಾಗಿ ಹೋಗ್ತಾ ಇದ್ರೆ ಅದಿನ್ನೂ ಫುಲ್ಲು ಕಾಂಪ್ಲೆಕ್ಸ್ ಆಗ್ತಾ ಹೋಗ್ತಾ ಇರುತ್ತೆ. ಗಾಡಿ ಸ್ಮೂತಿಗೆ ಓಡ್ತಾ ಇದೆ, ಸರ್ವೀಸ್ ಮಾಡಿಸಿದ್ಮೇಲೆ ಸೂಪರಾಗಿ ಮಾಡೋರು ಸರ್ವೀಸು. ಹಾಂ, ಲಾಸ್ಟ್ ನಾನು ಹೇಳೋದಿಷ್ಟೇ, ಇನ್ನೂ ಜಾಸ್ತಿ ಹೇಳ್ಕೊಂಡು ಕೂತ್ಕೊಂಡ್ರೆ ಇವ್ನು ಯಾರಿಗೂ ಎಡಿರ್ ಕ್ವಶನ್ ಕ್ವಶನ್ ಅಂತ ಅನ್ಕೊಂಡ್ಬಿಡ್ತೀರಾ. ಕಮ್ಯುನಿಟಿನಲ್ಲಿ ಯಾವ ಒಬ್ಬ ಕಂಟೆಂಟ್ ಕ್ರಿಯೇಟರ್ನು ಇದರಿಂದ ಹ್ಯಾಪಿ ಇಲ್ಲ, ಎಲ್ಲರೂ ಬೇಜಾರು ವ್ಯಕ್ತಪಡಿಸಿದ್ರು. ಮತ್ತೆ ಯಾರು ಮಾತಾಡಿದ್ರೆ ಎಲ್ಲರೂ ಇನ್ಕ್ಲೂಡಿಂಗ್ ಆಡಿಯನ್ಸು. ಎಂಡ್ ಹಾಕ್ಬಿಡಿ, ಒಂದು ಕ್ಲೋಸರ್ ಕೊಟ್ಬಿಡಿ, ಎಲ್ಲರೂ ಆರಾಮಾಗಿ ಕಂಟೆಂಟ್ ಮಾಡಿಕೊಂಡು ಫೋಕಸ್ ಮಾಡೋಣ. ಅವನದ್ರಲ್ಲಿ ಏನು ಮಿಸ್ಟೇಕ್ ಇದೆ ಅದನ್ನು ಹುಡುಕಿ ಜಡಿಬೇಕು, ಇವನ್ದ್ರಲ್ಲಿ ಏನು ಮಿಸ್ಟೇಕ್ ಇದೆ ಇವನ್ದ್ರ ಎತ್ತಿ ಹೆಂಗೆ ಇವನ್ಗೆ ಇಕ್ಕಬೇಕು, ಎಲ್ಲಿ ಇವ್ನು ಸಿಗಿಸ್ಬೇಕು. ಈ ಮೈಂಡ್ ಸೆಟ್ಟಿಂದ ಸ್ವಲ್ಪ ಆಚೆ ಬಂದ್ಬಿಡಿ ಎಲ್ಲರೂ. ಒಂದು ಕೊಲ್ಯಾಬ್ ಕೊಲ್ಯಾಬ್ ಆಗಿಲ್ಲ ಅಂದ್ರೂ the end ಅಂತ ಮುಗಿಸ್ಕೊಂಡು ಆರಾಮಾಗಿ ಕಂಟೆಂಟ್ ಮಾಡ್ಕೊಂಡಿರ್ರಿ. ಎಲ್ರೂ ಕಂಟೆಂಟ್ ಮಾಡ್ಕೊಂಡು ಎಲ್ಲರೂ ಅವ್ರ ಪಾಡಿಗೆ ಅವ್ರು ಆರಾಮಾಗಿ ಮಜಾ ಮಾಡ್ಕೊಂಡಿರ್ತಾರೆ. ಕೊಲ್ಯಾಬ್ ಮಾಡಿಲ್ಲ ಅಂದ್ರೂ ಸಾಕಷ್ಟೇ. ಇವಾಗ ನನ್ನ ವಿಡಿಯೋನಲ್ಲಿ ನನ್ನ ಮೇಲೆ ಏನೋ ನಾನು ಹೇಳ್ದೆ ಅಂತ ರೊಚ್ಚಿಗೆ ಎದ್ಬಿಟ್ಟು ನಂದನ್ನ ಏನಾರು ಎತ್ಕೊಂಡು ವೈರಲ್ ಮಾಡಬೇಕು ಅದು ಇದು ಅಂತ ಯೋಚನೆ ಇಷ್ಟ ಮಾಡಿರ, ಎಲ್ಲಿಂದ ಎಲ್ಲೆಲ್ಲಿ ಹೋಗ್ತಿದ್ಯಾ ಗುರು? ಅಯ್ಯೋ ಏನು ಹೇಳೋಣ. ಸೋಲ್ಡಿ, ನಾನು ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ. ನಿಮ್ಮ ಥಾಟ್ಸ್ ಏನಿದೆ ಅನ್ನೋದನ್ನ ಕಮೆಂಟ್ ಸೆಕ್ಷನಲ್ಲಿ ಶೇರ್ ಮಾಡಿ ಕನ್ಸ್ಟ್ರಕ್ಟಿವ್ ಆಗಿ. ಸುಮ್ಮನೆ ಅಬ್ಯೂಸಿವ್ ಲ್ಯಾಂಗ್ವೇಜ್ ಯೂಸ್ ಮಾಡೋದೆಲ್ಲ ಮಾಡಬೇಡಿ. ಫಿಲ್ಟ್ರಿಂಗ್ ಹಾಕಿರ್ತೀನಿ ಕಮೆಂಟ್ ಸೆಕ್ಷನಲ್ಲಿ. ಯಾವನಾರು ಅಬ್ಯೂಸಿವ್ ಲ್ಯಾಂಗ್ವೇಜು ಅದು ಇದು ನಿಗರಾಟ ಪಗರಾಟ ಎಲ್ಲ ಮಾಡಿದ್ರೆ ಅವ್ನು ಅಲ್ಲೇನೆ ಶಿಫ್ಟಲ್ಲಿ ಇಟ್ಟು ಬ್ಲಾಕ್ ಅಷ್ಟೇ, ಇನ್ನೇನು ತಲೆ ಕೆಡ್ಸ್ಕೊಂಡು ಹೋಗಲ್ಲ. ತುಂಬ ಓವರ್ ಆಯಿತು ಅಂದರೆ ಸೈಬರ್ ಕ್ರೈಮ್ ಸಿಂಪಲ್ ಅಂತ ಹೇಳ್ತಾ ಈ ವಿಡಿಯೋ ಎಲ್ಲ ಎಂಡ್ ಮಾಡ್ತೀನಿ ಗುರುವೇ. ನೆಕ್ಸ್ಟ್ ವಿಡಿಯೋ ಸಿಗೋಣ. Take care, bye.